ನೋಡಿ, ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ, ಯಾವುದೇ ಒತ್ತಡಕ್ಕೆ ಮಣಿಯದೆ ನಿಜಾಂಶವನ್ನ ಪತ್ತೆ ಹಚ್ಚೋದಕ್ಕೆ SIT ಅವರು ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸೋಮವಾರ ಗೃಹ ಸಚಿವರು ಸದನದ ಉತ್ತರ ಕೊಡ್ತಾರೆ. ಆ ಉತ್ತರದಲ್ಲಿ ಎಲ್ಲಾ ವಿಷಯಗಳು ಹೊರಗೆ ಬರ್ತದೆ. ಸದನ ಈಗ ನಡೀತಾ ಇದೆ. ಸೊ ಅದ್ರ ಮಧ್ಯದಲ್ಲಿ ನಾನು ಏನು ಬೇರೆ ಹೇಳಕ್ ಹೋಗೋದಿಲ್ಲ. ಸೋಮವಾರ ಉತ್ತರ ಕೊಡ್ತಾರೆ. ಆದ್ರೆ ನಮ್ಮ ಉದ್ದೇಶ ನಿಜಾಂಶ ಸತ್ಯ ಹೊರಗೆ ಬರಬೇಕು. ಯಾವುದೇ ಆಪಾದನೆ ಇದ್ರೆ ಅದನ್ನ ಯಾವ ರೀತಿಯಾಗಿ ಅದಕ್ಕೆ ತನಿಖೆ ಆಗ್ಬೇಕಾಗಿದೆ ಅದನ್ನೆಲ್ಲ ಅವ್ರು ಮಾಡಿದ್ದಾರೆ, ಮಾಡುತ್ತಾ ಇದ್ದಾರೆ. ಮುಂದೆ ಏನ್ ಮಾಡ್ಬೇಕು ಅಂತ ಕೂಡ ಅವ್ರು ತೀರ್ಮಾನ ಮಾಡ್ತಾರೆ.
ಆಮೇಲೆ ಇದರಲ್ಲಿ ಈ ಕಂಪ್ಲೇನೆಂಟ್ ವಿಟ್ನೆಸ್ ಸಹಿತ ಒಂದೊಂದು ಯಾವ್ದು ರಾಷ್ಟ್ರೀಯ ವಾಹಿನಿಗೆ ಇಂಟರ್ವ್ಯೂ ಕೊಟ್ಬಿಟ್ಟು, ಅಂದ್ರೆ basically revealing his own identity, ಅಂದ್ರೆ ಅವ್ರ ವಿಟ್ನೆಸ್ ಪ್ರೊಟೆಕ್ಷನ್ ನಡೀತಾ ಇದೆ ಇದರಲ್ಲೂ. ಆಮೇಲೆ there is new allegations being made again in that statement. ಏನು ಆ ರೀತಿ.
ಎಲ್ಲ ಅಂಶಗಳು ಕೂಡ ನಾನು ಅದು ಅವ್ರ ಸ್ಟೇಟ್ಮೆಂಟ್ ನೋಡಿ ನನಗೆ ಗೊತ್ತಿಲ್ಲ ಏನ್ ಹೇಳಿದ್ದಾರೆ ಅಂತ. ಆದ್ರೆ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕು ಅದು ತಗೊಳ್ತಾರೆ. ಮತ್ತು ಪೊಲೀಸ್ ಇಲಾಖೆ ಇದನ್ನ ಯಶಸ್ವಿಯಾಗಿ ಅವರು ತಮ್ಮ ಜವಾಬ್ದಾರಿ ನಿರ್ವಹಣೆ ಮಾಡ್ತಾರೆ.
ಬಟ್ ಇದನ್ನ ಇವ್ರು ಉಪಯೋಗಿಸ್ಕೊಂಡ್ಬಿಟ್ಟು ಕೆಲವೊಂದು ಇದರಲ್ಲಿ ಒಪಿನಿಯನ್ಸ್ ಟಾರ್ಗೆಟಿಂಗ್ ಆನ್ the ಅದೆಲ್ಲ ಅದು ಪೊಲೀಸ್ ನೋಡಿದ್ರೆ we are not seeing much actions from them.
ನೋಡಿ, ಇದೆಲ್ಲ ನೋಡಿ, ಇಲ್ಲ ನೋಡಿ, ಆತರ ಅಲ್ಲ. ನಾವು ಜವಾಬ್ದಾರಿಯುತವಾಗಿ ನಡ್ಕೋಬೇಕು, ಆಯ್ತಾ? ಈಗ ಇದಕ್ಕೆ ದೊಡ್ಡ ವಿಚಾರ ಈ ವಿಷಯದಲ್ಲಿ ಇದು ಇಡೀ ದೇಶ ಅಂತಾರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಯ್ತಿದೆ. ಅವರ ಒಂದು ಆಪಾದನೆಗಳೇನಿತ್ತು, ಅವರ ಒಂದು ಹೇಳಿಕೆಗಳೇನಿತ್ತು ಮತ್ತು ಅದಕ್ಕೆ ಸಿಕ್ಕಿರ್ತಕ್ಕಂಥ ಏನು ಮಾಧ್ಯಮದಲ್ಲೂ ಕೂಡ ಯಾವ ರೀತಿಯಾಗಿ ಅದಕ್ಕೆ ಪ್ರಚಾರ ಸಿಕ್ತು, ದೊಡ್ಡ ಒಂದು ವಿಷಯ ಅದು ಸೃಷ್ಟಿಯಾಗಿತ್ತು. ಯಾಕಂದ್ರೆ ಅದೇನು ಸಣ್ಣ ಆರೋಪ ಏನಿರ್ಲಿಲ್ಲ, ದೊಡ್ಡ ಆರೋಪನೇ, ಬಹಳ ಗಂಭೀರವಾದಂತ ಆರೋಪ. ಅದರಿಂದ ಅದನ್ನ ನಾವು ಈಗ ಈ ಒಂದು ಒಳ್ಳೆಯ ತನಿಖೆ ಮಾಡಿರೋದ್ರಿಂದ ಯಾರಿಗೂ ಅನುಮಾನ ಇಲ್ಲ, ತನಿಖೆ ಬಗ್ಗೆ ಅನುಮಾನ ಇಲ್ಲ. ಸೊ ಸತ್ಯ ಹೊರಗೆ ಬಂದಾಗ ಯಾರು ಏನೇ ಮಾತಾಡಿದ್ರು ಕೂಡ ಸತ್ಯಾಂಶ ಏನು ಜನರಿಗೆ ಮುಂದೆ ನಾವು ಇಡ್ತೀವಿ. ಅದಕ್ಕೋಸ್ಕರ ಅದು ಮುಖ್ಯ ಇದೆ. ಯಾರು ಏನೇನೋ ಹೇಳಿಕೆಗಳು ಕೊಡೋದಕ್ಕೆ ನಾವು ರಿಯಾಕ್ಟ್ ಮಾಡಕ್ಕಾಗಲ್ಲ. ನಿಜಾಂಶ ಏನು, ಸತ್ಯ ಏನು, ಸಾಕ್ಷಿ ಏನಿದೆ, ಪ್ರೂಫ್ ಏನಿದೆ, ಎವಿಡೆನ್ಸ್ ಏನಿದೆ, ಅದ್ರ ಪ್ರಕಾರ ನಮ್ಮ ಸರ್ಕಾರ ನಡ್ಕೊಳ್ತದೆ, ಪೊಲೀಸ್ ಇಲಾಖೆ ನಡ್ಕೊಳ್ತದೆ.
ಈಗ 17 spot,
ಸರ್, ಈಗ DCM ಅವರು ಹೇಳಿದ್ರು, ಈ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ.
ಇರ್ಬೋದು, ಅದನ್ನು ಕೂಡ ತಿಳ್ಕೊಬೇಕಾಗ್ತದೆ. ಏನಾದ್ರೂ ಆತರ ನಡೆದಿದ್ರೆ ಅದನ್ನು ಕೂಡ ತನಿಖೆ, ಯಾಕಂದ್ರೆ ಯಾವುದನ್ನು ಕೂಡ ನಾವು ಅಲ್ಲಗಳೆಯಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ತನಿಖೆ ಮುಖಾಂತರನೇ ಗೊತ್ತಾಗ್ಬೇಕು. ನಮ್ಮ ಅಭಿಪ್ರಾಯ ಏನೇ ಇರ್ಬೋದು, ನನ್ನ ಅಭಿಪ್ರಾಯನೇ ಏನೇ ಇರ್ಬೋದು, ನನ್ನ ವೈಯಕ್ತಿಕ ಅಭಿಪ್ರಾಯನೂ ಏನೇ ಇರ್ಬೋದು, ಆದ್ರೆ ಅದೆಲ್ಲ ನಾನು ಹೇಳೋದು ನಿಜಾನ ಸುಳ್ಳು ಅಂತ ಅದು ಪ್ರೂವ್ ಆಗ್ಬೇಕಾದ್ರೆ ಅದು ತನಿಖೆ ಮುಖಾಂತರನೇ ಗೊತ್ತಾಗೋದು. ಅದರಿಂದ ಸ್ಪಷ್ಟ ತನಿಖೆ ಆಗ್ತದೆ, ಎಲ್ಲಾ ವಿಷಯದಲ್ಲೂ ಕೂಡ ತನಿಖೆ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಈಗ 17 ಸ್ಪಾಟ್ ಆಗಿದೆ, 30 ಸ್ಪಾಟ್ ತನಕ ಕೊಡ್ತಾನೆ ಇದೆಯಾ ಅದನ್ನ?
ಸರ್, ಮೊದಲು ತಾವೇ.
ನೋಡಿ, ಅದು ಪೊಲೀಸರು ತೀರ್ಮಾನ ಮಾಡ್ತಾರೆ. ಅಂತ ಹೇಳಿದ್ರೆ ಇದು ಅಲ್ಲಿ ಸುಲಭವಾದ ಕೆಲಸ ಏನಲ್ಲ ಇದು. ಆ ಕಾಡು ಪ್ರದೇಶದಲ್ಲಿ ಹೋಗಿ ನಿಂತು ಈ ಮಳೆ ಮಧ್ಯದಲ್ಲಿ ಹೋಗೋದು ಅಗಿಯೋದು ಅದೇನ್ ಸುಲಭ ಕೆಲಸ ಏನಲ್ಲ. ಅದರಿಂದ ಪೊಲೀಸ್ ಅವರು ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ. ಅವರು ಕೂಡ ಬಹಳ ತ್ರಾಸಾಗಿದೆ, ತೊಂದರೆ ಆಗಿದೆ. ಆದ್ರೂ ಅವರು ತಮ್ಮ ಡ್ಯೂಟಿಯನ್ನ ಮಾಡಿದ್ದಾರೆ. ಸೊ ಈಗ ಮುಂದೆ ಏನ್ ಮಾಡ್ಬೇಕು ಅಂತ ಸೋಮವಾರ ನಮ್ಮ ಗೃಹ ಸಚಿವರು ಹೇಳ್ತಾರೆ. ಅವರು ಅದು ಅವ್ರು ಹೇಳ್ಬೇಕು ಹೊರತು ನಾನು ಅದ್ರ ಬಗ್ಗೆ ಹೇಳೋದು ಸರಿ.
ಸಿಗುತ್ತಾ ಅಂತ ಇವತ್ತು
ನನಗೆ ಗೊತ್ತಿಲ್ಲ, ಇದು ಅವ್ರು ಪೊಲೀಸರು ತೀರ್ಮಾನ ಮಾಡ್ತಾರೆ. ನಾವು ಅವ್ರಿಗೆ ಮುಕ್ತವಾದಂತ ಅವಕಾಶ ಮಾಡಿಕೊಟ್ಟಿದೀವಿ, ಯಾವುದೋ ಹಸ್ತಕ್ಷೇಪ ಇಲ್ಲ. ಅವ್ರು ಏನು ಅವ್ರಿಗೆ ಅನ್ಸುತ್ತೆ ಅವರ ಒಂದು ತನಿಖೆಯ ಮುಖಾಂತರ ಮತ್ತು ಬೇರೆ ಬೇರೆ ಅವ್ರಿಗೆ ಸಿಕ್ಕಿರುವಂತ ಮಾಹಿತಿಗಳು, ಬೇರೆ ಬೇರೆ ಮೂಲಗಳಿಂದ ಸಿಕ್ಕಿರುವಂತ ಮಾಹಿತಿಯ ಮುಖಾಂತರ ಅವ್ರು ತೀರ್ಮಾನ ಮಾಡ್ತಾರೆ. ಅವರ ಏನ್ ಕ್ರಮ ತಗೊಳ್ಳೋದು ಕೂಡ ಅವರು ಮಾಡ್ಬೋದು.
ಸರ್, ಇವಾಗ ಪೊಲಿಟಿಕಲ್ ಆಗಿ ಚೇಂಜ್ ಆಗ್ತಾ ಇದೆ ಪ್ರಕರಣ. ಅಂದ್ರೆ ನಾವು ರಾಜಕೀಯವಾದ MLAಗಳನ್ನು ಕೂಡ ವಿಜಯೇಂದ್ರ ಧರ್ಮಸ್ಥಳಕ್ಕೆ ಬರಬೇಕು.
ನೋಡಿ, ಅವರೆಲ್ಲ ಪೊಲಿಟಿಕಲ್ ಬೆನಿಫಿಟ್ ನೋಡುವಂತ ಪಕ್ಷ ಬಿಜೆಪಿ. ಅವ್ರಿಗೆ ಇದೇ ಬೇಕು ಯಾವಾಗಲೂ. ಯಾಕೆಂದ್ರೆ ಮೊದಲು 10 ದಿವಸ ಏನು ಮಾತಾಡ್ಲೇ ಇಲ್ಲ ತಾನೆ. ಮೊದಲು ಶುರು ಆದಾಗ ಎಲ್ಲರೂ SIT ಮಾಡಿ SIT ಅವರು ಎಲ್ಲ ಹೇಳಿಕೆಗಳು ಕೊಟ್ರು. ಮತ್ತೆ 10 ದಿವಸ 10 ದಿವಸ ಯಾರು ಬಾಯಿ ಬಿಚ್ಚಲಿಲ್ಲ. ಈಗ ಎಲ್ಲ ವಿಷಯಗಳು ಹೊರಗೆ ಬರ್ತಾ ಇರೋದ್ರಿಂದ ಇದನ್ನ ಹೇಗೆ ಅವರ ರಾಜಕೀಯ ಲಾಭಕ್ಕೆ ಉಪಯೋಗಿಸ್ಕೋಬಹುದು, ಇದು ಅವ್ರ ಲೆಕ್ಕಾಚಾರ. ಈಗ ನಮ್ಗೆ ಅದ್ ಬೇಕಾಗಿಲ್ಲ, ನಮ್ಗೆ ನಿಜಾಂಶ ಹೊರಗೆ ಬರ್ಬೇಕೇ ಹೊರತು ಇದು ಲಾಭ ನಷ್ಟದ ಪ್ರಶ್ನೆ ಅಲ್ಲ. ಈಗ ಬಿಜೆಪಿ ಇದರಲ್ಲಿ ರಾಜಕೀಯ ಲಾಭ ತಗೊಳಕ್ ಪ್ರಯತ್ನ ಮಾಡಿದ್ರೆ ಅದು ಅವ್ರದ್ದು ಹಳೆ ಸ್ಟ್ರಾಟಜಿ, ಅದು ಯಾವಾಗ್ಲೂ ಅದನ್ನೇ ಮಾಡೋದು.
ಸರ್,
ಅವರು ಧಾರ್ಮಿಕ ವಿಚಾರದನ್ನು ಉಪಯೋಗಿಸ್ಕೊಳ್ಳೋದೇ ಅವ್ರ ಸ್ಟ್ರಾಟಜಿ. ಏನು ಇಲ್ಲ, ನಾನು ಹೇಳಿದ ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು, ಅದರಲ್ಲಿ ಎಡಪಂಥೀಯ ಸಂಘಟನೆಗಳು ಕೂಡ ಅನೇಕ ಜನ ಅದಕ್ಕೆ ಒತ್ತಡ ಹಾಕಿದ್ರು, ಅದಕ್ಕೆ SIT ಆಗಿದ್ದು. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಕೂಡ ಹೇಳಿದ್ರು SIT ಆದ್ರೆ ಒಳ್ಳೇದು ಅಂತ. ಅನೇಕ ಬೇರೆ ಜನ ಎಲ್ಲರೂ ಹೇಳಿದ್ರು, ನ್ಯಾಯಾಧೀಶರು ಗೋಪಾಲ್ ಗೌಡ್ರು ಹೇಳಿದ್ರು, ಆತರ ಅನೇಕ ಜನ ಹೇಳಿದ್ದಾರೆ. ಅದಕ್ಕೆ SIT ಮಾಡಿದ್ದು ನಾನೇನ್ ಹೇಳಿದ್ದು, ನಮ್ಮ dakshinaKannada ಪೊಲೀಸ್ ಅವರೇ ತನಿಖೆ ಮಾಡ್ತಾರೆ, SIT ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ ಇಲ್ಲ ಅಂತ ನಾನು ಹೇಳಿದ್ದು. ಆದ್ರೆ ನನ್ನ ಪ್ರಕಾರ SIT ಮಾಡಿದ್ದೆ ಒಳ್ಳೇದಾಯ್ತು. ಯಾಕೆಂದ್ರೆ ಯಾರಿಗೂ ಕೂಡ ಅನುಮಾನ ಇರೋದಿಲ್ಲ. ಈಗ ಇಲ್ಲದೆ ಹೋದ್ರೆ ಓ ಇಲ್ಲಿಯ ಸ್ಥಳೀಯ ಪೊಲೀಸರು ಸರಿಯಾಗಿ ಮಾಡ್ಲಿಲ್ಲ, ಇನ್ನೊಂದು ಅದಕ್ಕೆ ಗೂಬೆ ಕೂರಿಸುವಂತ ಕೆಲಸ ಆಗಿರೋದು. ಈಗ ಯಾವ್ದನ್ನು ಕೂಡ ಹೇಳಕ್ಕಾಗೋದಿಲ್ಲ. ಪೊಲೀಸ್ ಅವರು ಒಂದು ಒಳ್ಳೆ ಅಧಿಕಾರಿಗಳು ಬಂದಿದ್ದಾರೆ, ಅವ್ರು ತನಿಖೆ ಮಾಡಿದ್ದಾರೆ, ಯಾರ ಒತ್ತಡಕ್ಕೂ ಇದಿಲ್ಲ. ಅದರಿಂದ SIT ಆಗಿದ್ದೇ ಒಳ್ಳೇದಾಯ್ತು.
ಸರ್, ಈಗ ದೂರುದಾರ ಹೇಳಿದಂತೆ ಮೇಲ್ನೋಟಕ್ಕೆ ಅದು ಆ ರೀತಿ ಆಗಿದೆ ಕಂಡು ಬರ್ತದೆ.
ಆಮೇಲೆ
ಅದರ ಮೇಲೆ ಕೂಡ ಕ್ರಮ ಆಗುತ್ತೆ.
ನೋಡಿ, ನಾನು ಈಗ ತನಿಖೆ ವಿಚಾರ ಮಾತಾಡಕ್ ಹೋಗಲ್ಲ. ಸದನ ನಡೀತಾ ಇದೆ. ಗೃಹ ಸಚಿವರು ಪರಮೇಶ್ವರ್ ಅವರು ಮತ್ತು ಬಹುಶಃ ಮುಖ್ಯಮಂತ್ರಿಯವರು ಕೂಡ ಇದ್ರ ಬಗ್ಗೆ ಹೇಳಿಕೆ ಕೊಡ್ಬೋದು. ಅದರಿಂದ ಸೋಮವಾರ ಅವ್ರು ಹೇಳ್ತಾರೆ, ಇದ್ರ ಮುಚ್ಚಾಕುವಂಥದ್ದು ಏನೂ ಇಲ್ಲ, ಅಥವಾ ಇದನ್ನ ದುರುಪಯೋಗ ಪಡಿಸುವಂತದ್ದು ಕೂಡ ಏನೂ ಇಲ್ಲ. ನಾನು ಮೊದಲು ಕೂಡ ಹೇಳಿದೆ, ಅಸೆಂಬ್ಲಿಲೂ ಕೂಡ ಅದನ್ನೇ ಹೇಳ್ದೆ ನಾನು. ಏನಂದ್ರೆ ನಾವು ಸತ್ಯ ಹೊರಗೆ ಬರ್ಬೇಕೆ ಹೊರತು ಯಾರ ಪರ ವಿರೋಧ ಪ್ರಶ್ನೆ ಬರೋದೇ ಇಲ್ಲ ಇದ್ರಲ್ಲಿ. ಈಗ ಇದರಲ್ಲಿ ಯಾವ್ದು ದರ್ಶನ್ ಪ್ರಕರಣ ಇರ್ಬೋದು, ಅಥವಾ ಬೇರೆ ಇನ್ಯಾವುದೇ ಪ್ರಕರಣ ಇರ್ಬೋದು, ಪ್ರಜ್ವಲ್ ರೇವಣ್ಣ ಪ್ರಕರಣ ಇರ್ಬೋದು, ಇನ್ನೊಂದು ಪ್ರಕರಣ, ಯಾವುದೇ ಪ್ರಕರಣ ಇರ್ಬೋದು, ನಿಜಾಂಶ ಹೊರಗೆ ಬರ್ಬೇಕು. ತಪ್ಪಾಗಿದ್ರೆ ಶಿಕ್ಷೆ ಆಗ್ಬೇಕು, ಅಮಾಯಕರಿಗೆ ತೊಂದರೆ ಆಗ್ಬಾರ್ದು.
ಬಟ್ ಇದು revenue from the for state ಇದಕ್ಕೆ ಎಫೆಕ್ಟ್ ಆಯ್ತು.
ಇನ್ನೊಂದೇನಂದ್ರೆ, ಪ್ರತಿ ಸಲ ಮಂಜುನಾಥ ಸ್ವಾಮಿಗೆ, ಮಂಜುನಾಥ ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಹೆಸರು ಕೆಡ್ತಾ ಇದೆ, ಅದು ಇದಕ್ಕೂ ಸಂಬಂಧನೇ ಇಲ್ಲ, ಆಯ್ತಾ? ಮಂಜುನಾಥ ಸ್ವಾಮಿ ಆ ದೇವಸ್ಥಾನದ ಪಾವಿತ್ರ್ಯತೆ ಎಲ್ಲೂ ಹಾಳಾಗಿಲ್ಲ, ಆಯ್ತಾ? ಕ್ಷೇತ್ರದಲ್ಲಿ ಹೋಗಿ ಏನೋ ಇದು ಅಗ್ದಿಲ್ಲ, ಎಲ್ಲ ಕಾಡಲ್ಲಿ ಹೋಗಿ ಅಗ್ದಿರೋದು, ಆಯ್ತಾ? ಇದು ಸುಮ್ಮನೆ ಇದು ಅನಾವಶ್ಯಕವಾಗಿ ಬಿಜೆಪಿಯವರು ಇದಕ್ಕೆ ಅದನ್ನ ಒಂದು ತಿರುಚಿ ಅವರೇ ಉದ್ದೇಶಪೂರ್ವಕವಾಗಿ ಹೆಸರಾಳು ಮಾಡ್ತಾ ಇದ್ದಾರೆ. ಇದು ಯಾರು ಕೂಡ ನೋಡಿ
ಅಲ್ಲ, ಬಟ್ ಅಲ್ಲಿ ಅಲ್ಲ, ಉತ್ಖನನ ಆಗಿದ್ದು ಇದರ ಟೆಂಪಲ್ ಹತ್ರನೇ ಬಂದು ಒಂದು ಉತ್ಖನನ ಆಯ್ತಲ್ಲ.
ಆಯ್ತು, ಆಗಿದೆ. ಅದರಿಂದ ಏನ್ ಪಾವಿತ್ರ್ಯತೆ ಹಾಳಾಗ್ತದೆ? ಈಗ ನಿಜಾಂಶ ಬರೋದ್ರಿಂದ ಯಾರಿಗೂ ಸಮಸ್ಯೆ ದೇವರು ಅಷ್ಟು ಏನು ಭಕ್ತಾದಿಗಳಿಗೆ ಭಕ್ತಿಗೆ ಇಷ್ಟು ಸುಲಭವಾಗಿ ಯಾರು ನಂಬಿಕೆ ಕಳ್ಕೊಳ್ಳೋದಿಲ್ಲ, ಆಯ್ತಾ? ಅದಕ್ಕೋಸ್ಕರ ದಯವಿಟ್ಟು ಇದು ಈ ರೀತಿಯಾಗಿ ಪ್ರತಿಬಿಂಬಿಸುವಂತದ್ದು ಬೇಕಾಗಿಲ್ಲ.
ಈಗ
ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನುವಂಥದ್ದು ಆರೋಪ.
ಅದು ನಮ್ ದೇಶದಲ್ಲೆಲ್ಲ ಇದ್ದೇ ಇದೆ. ಈಗ ಎಷ್ಟೆಲ್ಲ ಇವ್ರು ಅಪಪ್ರಚಾರ ಮಾಡಿಲ್ವಾ? ಈ ಬಲಪಂಥೀಯರು ಎಷ್ಟು ಅಪಪ್ರಚಾರ ಮಾಡಿದ್ದಾರೆ? ಪರೇಶ್ ಮೇಸ್ತಾ ಎಷ್ಟು ಅಪಪ್ರಚಾರ ಮಾಡಿದ್ರು ಇಡೀ ದೇಶದಲ್ಲಿ, ಇಡೀ ರಾಜ್ಯ ಕರಾವಳಿಯಲ್ಲಿ. ಇವ್ರು ಅಪಪ್ರಚಾರ ಮಾಡಿದಾಗ ಏನು ತೊಂದರೆ ಇಲ್ಲ, ಇನ್ನೊಬ್ಬರು ಮಾಡಿದಾಗ ಮಾತ್ರ ಬಿಜೆಪಿ ಅವ್ರಿಗೆ ತೊಂದರೆ. ಇವರೇ ಎಷ್ಟು ವಿಷಯಗಳ ಅಪಪ್ರಚಾರ ಮಾಡಿದ್ರು ಹೇಳಿ? ಸಣ್ಣ ಸಣ್ಣ ಸುದ್ದಿಗಳು ತಗೊಳ್ಳೋದು, ಅದನ್ನ ದೊಡ್ಡದಾಗಿ ಮಾಡಕ್ ಹೋಗೋದು, ಮತ್ತು ಅದಕ್ಕೆ ಒಂದು ಕೋಮು ಬಣ್ಣವನ್ನು ಹಚ್ಚಕ್ ಹೋಗೋದು, ದ್ವೇಷವನ್ನು ಹೆಚ್ಚು ಮಾಡೋದು. ಇವ್ರು ಯಾವಾಗ ಅಪಪ್ರಚಾರದಲ್ಲೇ ನಂಬಿಕೆ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ. ಸೊ ಇದು ಇನ್ನೊಬ್ಬರು ಮಾಡಿದಾಗ ಅವ್ರಿಗೆ ಅದೇ ಅರ್ಥ ಆಗ್ತಾ ಇದೆ, ನಾವು ಮಾಡಿದ್ದು ಕೂಡ ಅದೇನೆ, ಇವ್ರು ಮಾಡ್ತಾ ಇರೋದು ಕೂಡ ಅದನ್ನೇ ಅಂತ ಗೊತ್ತಾಗ್ಲಿ.
SITಗೆ ಬೇರೆ ಬೇರೆ ಹಿಂದಿನ ದೂರುಗಳು ಕೂಡ ದಾಖಲಾಗ್ತದೆ. SIT particular ಆಗಿ ಇವನದ್ದು ಮಾತ್ರ ತನಿಖೆ ಮಾಡುತ್ತಾ?
ನೋಡಿ, ದೂರುಗಳಿಗೆ ಎಲ್ಲ ನೋಡಿ, ದೂರುಗಳು ನಾನು ದೂರು ಕೊಡ್ಬೋದು, ಇದಕ್ಕೆ ಏನಾದ್ರೂ ಒಂದು ಬೇಕಲ್ಲ.
ಅದೇ ಅದೇ ಅದು ಇವನು ಮಾತ್ರ ಪರ್ಟಿಕ್ಯುಲರ್ ಆಗಿ.
ಸೊ ಅದು ಅವ್ರು ತೀರ್ಮಾನ ಮಾಡ್ತಾರೆ.
ಆಮೇಲೆ ಇದು ರೆವೆನ್ಯೂ ವೈಸ್ ಅಂದ್ರೆ Puttur revenue ಈಗ AC is there all. ಈಗ ಇದರಿಂದ ನಿಮ್ಮ ರೆವೆನ್ಯೂ ಎಫೆಕ್ಟ್ ಆಗ್ಲಿಲ್ವಾ? ಅಂದ್ರೆ to have an official like this.
ನೋಡಿ, ಈಗ ನೀವು SIT ಮಾಡಬಾರ್ದಾಗಿತ್ತು ಅಂತ ಹೇಳ್ತೀರಾ?
ಅಲ್ಲ, ನಾ ಅನ್ನೋದು in this ಇದರಲ್ಲಿ ಅಲ್ಲ, ನಾ ಅದಲ್ಲ ಹೇಳ್ತಾ ಇರೋದು.
ಅಥವಾ ಈ ತನಿಖೆ, ನಿಮ್ಮ ಅಭಿಪ್ರಾಯ ಈ ತನಿಖೆ ಮಾಡಬಾರ್ದಾದ್ರೆ ಅದನ್ನೇ ಹೇಳ್ಬಿಡಿ, ಇದು ಯಾಕೆ ಮಾಡಿದ್ರಿ ಅಂತ ಕೇಳಿ ನೀವು.
ಅಲ್ಲ, ನಾ ಅದಕ್ಕೆ ಹೇಳ್ತಾ ಇಲ್ಲ. ಸಿ, what cost ಅಂದ್ರೆ ಈಗ an official of that rank.
ಮತ್ತೆ everything is at cost only, because when you want clarity, ಸುಮ್ನೆ ಇದನ್ನ ಇಡೀ ದೇಶದಲ್ಲಿ ದೊಡ್ಡ ಸುದ್ದಿ ಮಾಡಿದ್ರು. ಸೊ ಒಳ್ಳೆ ಅಧಿಕಾರಿ ಹಾಕಿದಾಗ ಯಾರು ಮಾತಾಡಕ್ಕಾಗಲ್ಲ. ಹಿಂದೆ ಒಂದು ಪ್ರತಿಯೊಂದು ಕೂಡ ಈಗ ಅಪಪ್ರಚಾರ ಮಾಡೋರಿಗೆ ಏನೋ ಒಂದು ಸಣ್ಣ ವಿಷಯ ಇಶ್ಯೂ ಸಾಕು ಅವ್ರಿಗೆ, ದೊಡ್ಡ ಇಶ್ಯೂ ಮಾಡೋದಕ್ಕೆ. ಅದಕ್ಕೋಸ್ಕರ ಈ ಒಳ್ಳೆ ಅಧಿಕಾರಿ ಇರೋದ್ರಿಂದ ಯಾರು ಮಾತಾಡ್ತಾ ಇಲ್ಲ, SIT ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಆಯ್ತಾ? ಅದಕ್ಕೋಸ್ಕರ ಇದು ಆಗಿರೋದೇ ಒಳ್ಳೇದಾಯ್ತು. ಇದು ಬಹುಶಃ ಸತ್ಯಾಂಶ, ಸತ್ಯವೇ ಎಲ್ಲದಕ್ಕೂ ಕೂಡ ಉತ್ತರ ಕೊಡ್ತದೆ, ಆಯ್ತಾ?